ಆಕಾಶದಿಂದ ಮುಮ್ಮೇಟಕ್ ಬಂದಾರ, ಪವಾಡಗಳನ್ನ ಮಾಡ್ಯಾರ. ಭಂಡಾರದ ಒಡೆಯ ಅಂತಾನೆ ಕಲಿಯುಗದಾಗ ಪ್ರಸಿದ್ಧಗೊಂಡಂತ ಅರಿಕೇರಿ ಅಮೋಘ ಸಿದ್ಧ ಮುತ್ಯನ ಒಂದು ಭಂಡಾರದ ಜಾತ್ರೆ.
ಸಿದ್ಧರೊಳಗ ಮಾರುದ್ದರೊಳಗ ಮಾ ಮೇಲಾದ ಬಂಡ.
ನಿಮ್ಗ ಗೊತ್ತೇ ಆಗಿರ್ಬೋದು ಇವತ್ತ ನಾವು ಎಲ್ಲಿ ಬಂದೀವಪ್ಪ ಅಂತಂದ್ರ ಇವತ್ತ ಭಂಡಾರ ಒಡೆಯನ ಒಂದು ಮಡಿಲಿಗೆ ಬಂದೀವಿ. ಬರ್ರಿ, ಇವತ್ತು ನಿಮಗೆಲ್ಲರಿಗೂ ಭಂಡಾರ ಒಡೆಯನ ಒಂದು ವೈಭವವನ್ನ ತೋರಿಸ್ತೀನಿ. ಈ ವೈಭವವನ್ನ ನೋಡಾಕ ಎರಡು ಕಣ್ಣು ಸಾಲದ್ರಿ. ಯಾಕಪ್ಪ ಅಂತಂದ್ರ ಇಲ್ಲಿ ಲಕ್ಷಾಂತರ ಜನಗಳ ಬರ್ತಾರ. ಪಲ್ಲಕ್ಕಿ ಪಲ್ಲಕ್ಕಿಗಳ ಭೇಟಿ ನೋಡಾಕ ಎರಡು ಕಣ್ಣುಗಳ ಸಾಲದ್ರಿ. ಅಷ್ಟೇ ಅಲ್ರಿ, ಇಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಏನಪ್ಪಾ ಅಂತಂದ್ರ ಭಂಡಾರದೊಳಗ ಮುತ್ಯನ ಒಂದು ಗುಡಿ ನೋಡಾಕ ಎರಡು ಕಣ್ಣುಗಳ ಸಾಲದ್ರಿ. ಎಷ್ಟೋ ಜನಕ್ಕ ಈ ಭಂಡಾರ ಒಡೆಯನ ದರ್ಶನನೇ ಆಗಿರಲ್ಲ. ಈ ಒಂದು ನನ್ನ ವಿಡಿಯೋದಾಗ ಭಂಡಾರ ಒಡೆಯನ ಒಂದು ದರ್ಶನ ಮಾಡ್ಕೊಂಡು ಬರ್ರಿ. ಇಷ್ಟೊಂದು ಜನಗಳ ಮಧ್ಯೆ ದೇವರ ದರ್ಶನ ಮಾಡೋದು ಅನ್ನಾಹುತ ಹೈರಾಣ ಐತ್ರಿ. ದೇವರ ದರ್ಶನ ಮಾಡ್ಕೊಂಡು ಕೈ ಒಳಗ ಭಂಡಾರ ತಗೊಂಡು ಭಂಡಾರ ಕಟ್ಕೋ ಪದರಾಗ ಬಂದ ಕಷ್ಟಗಳು ಆಗ್ತಾವ ದೂರ. ಈ ಭಂಡಾರದ ಮಹಿಮೆ ಭಾಳ ಅಂದ್ರ ಭಾಳ ಅದ್ರಿ. ಈ ಒಂದು ಭಂಡಾರ ನಿಮ್ ಹೊಲ ಮನೆ ಸೀಮೆ ಒಳಗ್ ಹೊಡ್ರಿ, ಬಂಗಾರ ಬೆಳೆ ಬೆಳೆಯುವಷ್ಟು ಭಂಡಾರದ ಒಳಗ ತಾಕತ್ತೈತ್ರಿ.
ಯುಗದ ಯೋಗಿ ಭಕ್ತಿ ಪ್ರಭಾವ
ದೇವರ ದರ್ಶನ ಮುಗಿಸ್ಕೊಂಡು ಸೀದಾ ನಾವು ಪಲ್ಲಕ್ಕಿ ಬೆನ್ ಹತ್ತಿ ಎಲ್ಲಿ ಹೊರಟಿದ್ದಪ್ಪ ಅಂತಂದ್ರ ಪಲ್ಲಕ್ಕಿಯ ಒಂದು ಬೆಟ್ಟಿ ಹೊಂಟಿನಿ. ನಿಮಗೂ ಕೂಡ ಇಲ್ಲಿ ಸಾವಿರಾರು ಪಲ್ಲಕ್ಕಿಗಳ ಬೆಟ್ಟಿಯನ್ನ ತೋರಿಸ್ತೀನಿ, ಬರ್ರಿ.
ದ್ವಾಪರ ಅಂತ್ಯ ಕಲಿ ಪ್ರಾರಂಭಕದರಿಗಿಳಿದ ಬಂಡ.